Hi friends, welcome back to my channel Lakshmi Punith lifestyle. Friends, ಇದು ನನ್ನ ಮಂಗಳವಾರದ ವ್ಲಾಗು. ಇದ್ದಕ್ಕಿದ್ದಂಗೆ ನಾವು ಆಸ್ಪತ್ರೆಗೆ ಹೋಗಬೇಕಾಯಿತು. ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ ನನ್ನ ವಿಡಿಯೋದಲ್ಲಿ. ಸೊ ಅದಕ್ಕಿಂತ ಮುಂಚೆ ಏನೆಲ್ಲ ಮಾಡಿದೆ ಅಂತ ನಾನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಹಾಗೆ ಯಾಕೆ ಆಸ್ಪತ್ರೆಗೆ ಹೋಗಿದ್ದೆ, ಯಾರನ್ನು ಕರ್ಕೊಂಡು ಆಸ್ಪತ್ರೆಗೆ ಹೋಗಿದ್ದೆ ಅಂತ ತೋರಿಸ್ತೀನಿ. ಸೊ ಮಗ ಮಾಡಿದ್ದು ಸ್ವಲ್ಪ ಒಂಚೂರು ಎಡವಟ್ಟಿಂದ ನಿನ್ನೆ ಪೂರ್ತಿ ನಾನು ಆಸ್ಪತ್ರೆಯಲ್ಲೇ ಇರಂಗಾಯಿತು. ಯಾಕೆ ಮನೇಲಿ ಏನೂ ಕೆಲಸನೇ ಮಾಡೋಕ್ಕಾಗಲಿಲ್ಲ. ಫಸ್ಟ್ ನೀರು ತೊಗೊಂಬಂದೆ, ಕುಡಿಯೋಕ್ಕೆ ನೀರಿರಲಿಲ್ಲ. ಸೊ ಹಂಗಾಗಿ ಹೋಗಿ ನೀರನ್ನೆಲ್ಲ ತೊಗೊಂಬಂದೆ. ನೀರು ತೊಗೊಂಬಂದು ಏನೋ ಕೆಲಸ ಮಾಡ್ತಿದ್ದೆ. ಅಷ್ಟೊತ್ತಿಗೆ ಮೇಡಮ್ ಫೋನ್ ಮಾಡಿದ್ರು. ಅವ್ನು ಏನೂ ಮಾಡಿಲ್ಲ, ಜಸ್ಟ್ ಏನೋ ಸಣ್ಣದೊಂದು ಕೈಯಲ್ಲಿ ಗ್ಲಾಸ್ ಪೀಸ್ ಇಟ್ಕೊಂಡಿದ್ದೆ ಅಷ್ಟೇ. ಅದನ್ನು ನೋಡಿ ಮಕ್ಕಳು ಅಯ್ಯೋ ತಿಂದುಬಿಟ್ಟಿದ್ದಾನೆ ಅಂತ ಹೇಳಿ ಅವನು ಮಗ ಕೇಳಿದ್ರೆ ಇಲ್ಲ ನಾನು ತಿಂದಿಲ್ಲ ಅಂದ. ಅವರು ಕೇಳಿದ್ರೆ ಇಲ್ಲ ತಿಂತಿದ್ದ ಅಂದ್ರ. ಸೊ ಕನ್ಫ್ಯೂಸ್ ಯಾಕೆ ಬೇಡ ಅಂತ ಅಂದ್ಬಿಟ್ಟು ನಾನು ಆಸ್ಪತ್ರೆಗೆ ಕರ್ಕೊಂಡೋಗಿದ್ದೆ. ಇದು Hassan city hospital, government hospital. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಫೆಸಿಲಿಟಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈಗಂತೂ. ಆ ಮಕ್ಕಳಿಗೆ ಹಳೆ ಆಸ್ಪತ್ರೆ ಇತ್ತು, ಈಗ ಹೊಸ ಆಸ್ಪತ್ರೆ ಮಾಡಿದ್ದಾರೆ, ಚೆನ್ನಾಗಿದೆ. ಒಳ್ಳೆ ಪ್ರೈವೇಟ್ ಆಸ್ಪತ್ರೆ ಇದ್ದಂಗೆ ಇದೆ ಹಾಸ್ಪಿಟಲ್ ಅಂತೂ. ಹಾಗೇನೆ ಮೇಂಟೈನ್ ಮಾಡ್ಕೊಂಡೋದ್ರೆ ಒಳ್ಳೆಯದು. ಹಾಗೇನೆ ಎಲ್ಲನೂ ಮಾಡಿಸ್ಕೊಂಬಂದ್ವಿ. ಎಕ್ಸ್ರೇ ಮತ್ತು ಏನೋ ಎಂಡೋಸ್ಕೋಪ್ ಏನೋ ಮಾಡಿದರು, ಏನೂ ಇಲ್ಲ ಅಂತ ಅಂದರು. ಆವಾಗ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಯಿತು ಫ್ರೆಂಡ್ಸ್. ಚಿಕ್ಕ ಮಕ್ಕಳಿಗೆ ಅವಕ್ಕೇನು ಗೊತ್ತಾಗಲ್ಲ ಅಷ್ಟೊಂದು, ತಿನ್ನಬಾರ್ದು ಅದು ಕೈಯಲ್ಲಿ ಇಟ್ಕೊಂಡಿದ್ದಾನೆ ಅಷ್ಟೇ ಅವನು, ಏಕೆ ತಿಂದಿಲ್ಲ. ಹಾಗೆ ಏನು ಕೆಲಸ ಮಾಡಿರಲಿಲ್ಲ ಮನೇಲೆಲ್ಲ, ಎಲ್ಲ ಹಂಗೆ ಬಿಟ್ಟು ಹೋಗ್ಬಿಟ್ಟಿದ್ದೆ. ಸೊ ಬಂದು ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಬರೀ ಸುತ್ತಿದ್ದಾಯಿತು, ಅಲ್ಲೋದ್ರೆ ಇಲ್ಲೋಗಿ ಅನ್ನೋರು, ಇಲ್ಲೋದ್ರೆ ಅಲ್ಲೋಗಿ, ಆ ನಂಬರಿಗೆ ಹೋಗಿ, ನನಗೆ ಸುತ್ತಿ ಸುತ್ತಿ ನಿನ್ನೆ ಎಷ್ಟು ನಾವು ಮಧ್ಯಾಹ್ನ ಒಂದು ಗಂಟೆ ಒಂದೂವರೆಗೆ ಹೋದರು, ಸಂಜೆ ಬಂದಾಗ ನಾಲ್ಕು ಗಂಟೆ ಆಗಿತ್ತು. ಆಮೇಲೆ ಎಲ್ಲನೂ ಮಾಡಿಸಿ ಎಕ್ಸ್ರೇ ಎಲ್ಲ ಮಾಡಿಸಿದಾಗ ಏನಿಲ್ಲ, ಹೊಟ್ಟೆ ಒಳಗೆ ಏನೂ ಇಲ್ಲ ಅಂತ ಹೇಳಿದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು ಫ್ರೆಂಡ್ಸ್. ಮಕ್ಕಳು ಯಾರಾದರೂ ಅಷ್ಟೇ, ಚಿಕ್ಕ ಮಕ್ಳು ಇದ್ದಿದ್ದ ಮನೇಲೂ ಅಷ್ಟೇ, ಈ ಗಾಜು ಪೀಸು ಅವೆಲ್ಲ ಏನಾರು ಮನೇಲಿ ಬಿದ್ದಿದ್ರೆ, ಒಡೆದೋಗಿದ್ರೆ ಅವನ್ನೆಲ್ಲ ಮನೇಲಿ ಇಟ್ಕೊಳಕ್ಕೆ ಹೋಗಬೇಡಿ. ಇಟ್ಕೊಳಲ್ಲ ಯಾರು ಸಾಮಾನ್ಯವಾಗಿ, ಬಟ್ ಕೆಲವೊಂದು ಚೂರೇನಾದ್ರು ಬಿದ್ದಿದ್ರೂ ಕೂಡ ಅದು ಭಾಳ ಡೇಂಜರು. ಸೊ ಅದಕ್ಕೋಸ್ಕರ ನಂಗೆ ಮನಸ್ಸು ತಡಿಲಾರ್ದಲೆ ನಾನು ಕರ್ಕೊಂಡೋಗಿದ್ದಾಯಿತು ಹಾಸ್ಪಿಟಲಿಗೆ. ಹಾಗೆ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಎಲ್ಲ ನಾವು ಕಸ ಎಲ್ಲ ಗುಡಿಸ್ಕೊಂಡು ಇನ್ನೇನು ಒರೆಸ್ಲಿಲ್ಲ, ಸಂಜೆ ಆಯಿತು ಅಂತ. ಹಾಗೆಯೇ ಪಾತ್ರೆ ಎಲ್ಲ ತೊಳೆದಿರಲಿಲ್ಲ, ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಪಾತ್ರೆ ಎಲ್ಲ ವಾಶ್ ಆದಮೇಲೆ ಎಕ್ಸಾಮ್ ಬೇರೆ ಇದೆ ಮಕ್ಕಳಿಗೆ. ನನ್ನ ನನ್ನ ಮಗಳಿಗೆ ಮೂರು ಗಂಟೆಗೆ ಕರ್ಕೊಂಬಂದು ಪಾಠ ಹೇಳ್ಕೊಳ್ಳೋಣ ಅಂದ್ಕೊಂಡೆ, ಆಗಲೇ ಇಲ್ಲ, ನಾವು ಬರೀ ಆಸ್ಪತ್ರೆಯಲ್ಲೇ ಇದ್ದಿದ್ದಾಯಿತು ನಾಲ್ಕು ಗಂಟೆವರೆಗೂ. ಸೊ ನಾಲ್ಕು ಗಂಟೆಗೆ ಆದಮೇಲೆ ಕರ್ಕೊಂಡು ಬಂದಿದ್ದು ಮನೆಗೆ. ಮನೆಗೆ ಬಂದು ಎಲ್ಲ ಕೆಲಸ ಆದಮೇಲೆ ಅವಳಿಗೆ ಸ್ವಲ್ಪ ಹೇಳ್ಕೊಡ್ತಿದ್ದೀನಿ ಮ್ಯಾಥ್ಸು.
ಏಕೆಂದರೆ ಒಂದೇ ಸರಿ ಮಕ್ಕಳಿಗೆ ಹೇಳ್ಕೊಡೋಕ್ಕಾಗಲ್ಲ. ಎಕ್ಸಾಮ್ ಹಿಂದಿನ ದಿನ ತುಂಬ ಅವಕ್ಕೆ ತಲೆಯಲ್ಲಿಡ ತಲೆಯಲ್ಲಿ ಇಟ್ಕೊಳಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಈಗಲಿಂದನೇ ಸ್ವಲ್ಪ ಎಲ್ಲನೂ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ದೀನಿ. ಪ್ರಾಕ್ಟೀಸ್ ಎಲ್ಲ ಆದರೆ ಸ್ವಲ್ಪ ಅವಕ್ಕೆ ಮತ್ತಿನ್ನೊಂದು ಸರಿ ನಾವು ರಿವಿಷನ್ ಮಾಡುವಾಗ ಸ್ವಲ್ಪ ಒಂದು ಏನಂತಾರೆ ಒಂದು ಐಡಿಯಾ ಬರುತ್ತೆ, ಹೌದು ನಾನು ಓದಿದ್ದಲ್ಲ ಅಂತ ಹೇಳ್ತಾರೆ. ಆಮೇಲೆ ನೆಕ್ಸ್ಟ್ ನಾನು ಇನ್ನು ನೈಟ್ ಅಡುಗೆಗೆ ಮೊಟ್ಟೆನ ಮೊಟ್ಟೆ ಗ್ರೇವಿ ಮಾಡೋಣ ಅಂತ ಮೊಟ್ಟೆ ರೊಟ್ಟಿ ಮೊಟ್ಟೆ ಗ್ರೇವಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲನೂ ಆಯಿತು, ಎಂಟೂವರೆ ಒಂಬತ್ತು ಗಂಟೆ ಆಯಿತು ಎಲ್ಲ ಮಾಡೋಷ್ಟೊತ್ತಿಗೆ. ನಿನ್ನೆ ಫುಲ್ಲು ಟಯರ್ಡು, ಅಲ್ಲಿ ಓಡಾಡಿ ಇಲ್ಲಿ ಓಡಾಡಿ ಮತ್ತೆ ಬಂದು ಮನೇಲಿ ಕೆಲಸ ಮಾಡಿ ಮಾಡೋಷ್ಟೊತ್ತಿಗೆ ತುಂಬ ಸುಸ್ತಾಗೋಯಿತು ಫ್ರೆಂಡ್ಸ್. ಹಾಗೆಯೇ ಸ್ವಲ್ಪ ಹಾಗೇನೆ ಮೊಟ್ಟೆ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ ಸಿಂಪಲ್ಲಾಗಿ. ತುಂಬಾ ಚೆನ್ನಾಗಿ ಬಂದಿತ್ತು ಮೊಟ್ಟೆ ಗ್ರೇವಿ. ನಾನು ಇನ್ನೊಂದು ಸರಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕೆಂದರೆ ನನಗೆ ಎಕ್ಸ್ಪ್ಲೇನ್ ಮಾಡೋಷ್ಟು ಟೈಮ್ ಇರಲಿಲ್ಲ ನಿನ್ನೆ, ಅಷ್ಟೊಂದು ಕೆಲಸ ಇತ್ತು. ಹಸ್ಬೆಂಡ್ ಬೇರೆ ಬೆಂಗಳೂರಿಂದ ಬರೋರಿದ್ದರು, ಸೊ ಹಾಗಾಗಿ ಬೇಗ ಮಾಡಬೇಕಾಯ್ತು, ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲಿಲ್ಲ. ಶೂಟ್ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಳೋದು ಸ್ವಲ್ಪ ಕಷ್ಟ ಆಯಿತು. ಇದಕ್ಕೆ ನಾನು ಕಾಂಬಿನೇಷನಾಗಿ ರೊಟ್ಟಿ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ನೆಕ್ಸ್ಟ್ ವೀಡಿಯೋನ ಇದೇ ರೀತಿ ವಾಚ್ ಮಾಡಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಹಾಗೆ ಮಕ್ಕಳಿಗೆ ಮಾತ್ರ ಏನೇ ಸಿಕ್ಕಿದರೂ ಅವರಿಗೆ ಕೈಗೆ ಸಿಗಂಗೆ ಮಾತ್ರ ಇಡಬೇಡಿ, ಬಾಯಿಗೆ ಹಾಕ್ಕೊಂಡ್ರೆ ಭಾಳ ಡೇಂಜರು.